ಆ ಅನ್ಬೇಕು, ಕೈಯಲ್ಲಿ ಅನ್ಬೇಕು. Hi guys, welcome back to my channel Pooja Kannada vlogs. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತಿನ ಒಂದು ವ್ಲಾಗ್ ಏನು ಅಂತ ನೀವು ತಮ್ಮನೇಲಿ ನೋಡಿರ್ತೀರಾ. ಎಸ್ ಫ್ರೆಂಡ್ಸ್, ಸ್ವಲ್ಪ ಕೆಲಸ ಇದೆ ಈಚೆಗಡೆ, ಅದೆಲ್ಲ ಸ್ವಲ್ಪ ಮುಗಿಸ್ಕೊಂಡು ಇವತ್ತು ಎರಡು ಹತ್ರ ಹೋಗಬೇಕು. ಸೊ ನೋಡೋಣ ಬನ್ನಿ, ಯಾವ ಕೆಲಸ ಆಗುತ್ತೆ ಯಾವ ಕೆಲಸ ಆಗಲ್ಲ ಅಂತ. ಬನ್ನಿ ಇವತ್ತಿನ ಒಂದು ವೀಡಿಯೋನ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ಮರಿಬೇಡಿ, ಓಕೆನಾ? ಬನ್ನಿ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. ಸೊ ಎಸ್ ಫ್ರೆಂಡ್ಸ್, ಈಗ ಹೊರಟಿದ್ದೀವಿ, ಆಚೆಗಡೆ ಹೋಗಬೇಕು ಅಂದಲ್ಲ, ಹೊರಟ್ವಿ. ಅಷ್ಟರಲ್ಲೇ ಒಂದು ಪಾರ್ಸಲ್ ಬುಕ್ ಮಾಡಿದ್ವಿ. ಈ ಕಾರ್ಗೆ ಸೌಂಡ್ ಬಾಕ್ಸ್ ಇರುತ್ತಲ್ಲ, ಸೊ ಅದನ್ನು ಚೇಂಜ್ ಮಾಡ್ತಾಯಿದ್ವಿ. ಈ ಮುಂಚೆ ಅದು ಯಾವುದೋ ಕಂಪ್ನಿ ಇತ್ತು, ನಂಗೆ ಅಷ್ಟು ನೆನಪಿಲ್ಲ. ಈಗ ಸೋನಿ ಕಂಪ್ನಿ ತೊಗೊಂಡ್ವಿ. ಅದು ಹಂಗೆ ಫಿಟ್ ಮಾಡಿಸ್ಕೊಂಡು ಹೋಗೋಣ, ಅದು ಒಂದು ಕೆಲಸ ಮುಗ್ದೋಗುತ್ತೆ ಅಂತ ಹೇಳ್ಬಿಟ್ಟು ಹೊರಟ್ವಿ. ಅಲ್ಲೆಲ್ಲ ಬೇಗನೆ ಫಿಟ್ ಮಾಡಿ ಒಂದು ಹಾಫ್ ಆನ್ ಅವರ್ ಅಷ್ಟರೊಳಗಡೆ ಎಲ್ಲ ಫಿಟ್ ಮಾಡಿಬಿಟ್ಟು ಕೊಟ್ಟರು. ಅಷ್ಟರಲ್ಲಿ ನಮ್ಮ ಮನೆಯವ್ರಿಗೆ ನಮ್ಮ ಅವ್ರ ಫ್ರೆಂಡನ್ನ ಮೀಟ್ ಮಾಡಬೇಕು ಅಂತ ಏನೋ ಫೋನ್ ಬಂತು. ಸೊ ಆ ಅಣ್ಣನೂ ಹಂಗೆ ಮೀಟ್ ಮಾಡಿಕೊಂಡು ಅಲ್ಲೇನೋ ಕೆಲಸ ನಡೀತಾಯಿತ್ತು ಒಂದು ಮನೆಯದು, ಏನೋ ನಾಳೆ ಫಂಕ್ಷನ್ನು ಅಂತ ಹೇಳ್ಬಿಟ್ಟು ಇವತ್ತೆಲ್ಲ ಡೆಕೋರ್ ಮಾಡ್ತಾಯಿದ್ರು. ಹಾಗೆ ಒಂದು ಚಿಕ್ಕದಾಗೆ ಗ್ಲಿಮ್ಸ್ ತೊಗೊಂಡಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಮನೆ ಸಖತ್ತಾಗಿತ್ತು. ಹಾಗೆ ನಿಮಗೂ ತೋರ್ಸೋಣ ಅಂತ ಹೇಳ್ಬಿಟ್ಟು ಚಿಕ್ಕದಾಗೆ ಒಂದೆರಡು ಕ್ಲಿಪ್ಪು ವೀಡಿಯೋ ಮಾಡಿಕೊಂಡೆ. ಅಲ್ಲಿ ಏನೋ ಒಂಥರ ಚೆನ್ನಾಗಿತ್ತು, ಪಾಸಿಟಿವ್ ವೈಬ್ಸ್ ಎಲ್ಲ. ಲಿಫ್ಟು ಮನೆ ಒಳಗಡೆ ಚೆನ್ನಾಗಿ ಅನ್ನಿಸ್ತು ಮನೆ ಎಲ್ಲ. ದೇವ್ರ ಮನೆಗೆಲ್ಲ ಅಲಂಕಾರ ಮಾಡ್ತಾಯಿದ್ರು ನಾವು ಹೋದಾಗ. ಎಷ್ಟು ಕ್ಯೂಟಾಗಿ ಕಾಣಿಸ್ತಾ ಇತ್ತು ಅಂದರೆ ದೇವ್ರ ಮನೆ ಪುಟ್ಟದಾಗಿ ಎಷ್ಟು ಚೆನ್ನಾಗಿತ್ತು, ನಂಗೆ ಸಖತ್ ಇಷ್ಟ ಆಯಿತು. ಹಂಗೆ ಕಿಚನ್ನು ಸ್ವಲ್ಪ ಎಲ್ಲ ಹಂಗೆ ನೋಡಿಬಿಟ್ಟು ಬಂದ್ವಿ. ಆಮೇಲೆ ಈ ಕಡೆ ಬಂದಮೇಲೆ ಗೊತ್ತಾಯಿತು ಅದು ಯಾರೋ ಫಿಲಮ್ ಆ್ಯಕ್ಟ್ರು ಅವ್ರ ಮನೆ ಅಂತ. ನೆಕ್ಸ್ಟು ನಮ್ಮ ಮನ್ಯಾಗ ಏನೋ ಒಂಚೂರು ಪರ್ಸ್ನಲ್ ಕೆಲಸ ಇತ್ತು ಅಂತ ಹೇಳ್ಬಿಟ್ಟು ಹೋಗ್ಬಿಟ್ಟು ಬಂದರು. ಅದು ಎಲ್ಲ ಮುಗಿಸ್ಕೊಂಡು ನಾವು ಕೂಡ ಹೊರಟ್ವಿ. ನಾವು ಮನೆಯಿಂದ ಹೊರಟಾಗ ಆಲ್ಮೋಸ್ಟ್ ಒಂದು ಹನ್ನೊಂದು ಹನ್ನೊಂದುವರೆ ಆಗಿತ್ತು. ಗ್ಯಾರೇಜ್ ಹತ್ರ ಮತ್ತು ನಮ್ಮ ಮನೆಯವರು ಪರ್ಸ್ನಲ್ ಕೆಲಸ ಎಲ್ಲ ಮುಗಿಯೋಷ್ಟರಲ್ಲಿ ಹೆಚ್ಚು ಕಡಿಮೆ ಒಂದು ಒಂದೂವರೆ ಎರಡು ಗಂಟೆನೇ ಆಗಿತ್ತು. ಸೊ ಊಟ ಎಲ್ಲ ಮಾಡ್ಕೊಂಡೇ ಬಂದಿದ್ವಿ. ಸೊ ಎಲ್ಲೂ ಏನು ಊಟಕ್ಕಂತ ಏನು ಎಲ್ಲೂ ನಿಲ್ಸೋಕೆ ಹೋಗಿಲ್ಲ. ಹಾಗೆ ಪಕ್ಕದಲ್ಲಿ ಸೋಡಾ ಕಾಣಿಸ್ತು, ಸೊ ಸೈಡಿಗೆ ಹಾಕ್ಬಿಟ್ಟು ಸ್ವಲ್ಪ ಹೊತ್ತು ಕುಡ್ಕೊಂಡು ಆರಾಮಾಗಿ ನಾವು ಕೂಡ ಹೊರಟ್ವಿ ನೆಕ್ಸ್ಟು ಲೊಕೇಶನ್ಗೆ.
ನಾವು ಹೊರಟಿದ್ದು ತಮಿಳ್ನಾಡು ಹತ್ರ ಇರೋ ಈ ಅತ್ತಿಬೆಲೆ ಅಂತ ಇದೆ. ಸೊ ಅಲ್ಲಿ ಹೋಗಿದ್ವಿ ಒಂದು ಫಾರ್ಮ್ ಹೌಸ್ಗೆ. ಇಲ್ಲಿ ಗಿರ್ರಸ ಅಂತಾರಲ್ಲ, ಅದು ಎಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಎಲ್ಲೋ ನಮ್ಮ ಅಣ್ಣ ನೋಡಿರೋದು. ಸೊ ನೋಡ್ಕೊಂಡ್ಬಿಟ್ಟು ಬರೋಣ ಹೆಂಗಿದೆ ಏನು ಅಂತ ಹೇಳ್ಬಿಟ್ಟು ಹೊರಟ್ವಿ. ಆದರೆ ನಾವು ಅಂದ್ಕೊಂಡಿದ್ದೇ ಬೇರೆ, ಅಲ್ಲಾಗಿದ್ದೇ ಬೇರೆ. ಈ ಯೂಟ್ಯೂಬ್ಗಳಲ್ಲಿ ಹೇಳೋದೇ ಒಂದು, ತೋರ್ಸೋದೇ ಒಂದು. ನಾವಲ್ಲೋಗಿ ವಿಸಿಟ್ ಅಂತ ಏನು ಕೊಡ್ತಾರೆ ಕಸ್ಟಮರ್ಗಳು, ಸೊ ಅಲ್ಲಿರೋದೇ ಬೇರೆ, ಫುಲ್ಲು ಡಿಫ್ರೆಂಟ್. ಇಲ್ಲಿ ನೋಡೋಕ್ಕೆ ಏನು ಹಿಂಗೆ ಐತೇನೋ ಅಲ್ಲಿ ಹಸ ಅನ್ನೋ ಥರ ಇರುತ್ತೆ. ಬಟ್ ಅಲ್ಲಿ ನೋಡಿದ್ರೆ ಫುಲ್ಲು ಬಡ್ಕ ಬಡ್ಕ ಈ ಫುಲ್ಲು ತೆಳ್ಳಗಿರೋ ಹಸಗಳ್ನ ತೋರಿಸಿದ್ರು. ಯಾಕೋ ಡಿಸಪಾಯಿಂಟ್ ಆಗೋಯ್ತು. ಹೋಗಿದ್ದು ವರ್ತ್ ಅನ್ನಿಸ್ಲಿಲ್ಲ. ಸುಮ್ಮನೆ ಪೆಟ್ರೋಲ್ ವೇಸ್ಟು, ಟೈಮ್ ವೇಸ್ಟು, ಕೆಲಸಗಳೆಲ್ಲ ಹಾಳು. ಏನೂ ಮಾಡೋಕ್ಕಾಗಲ್ಲ, ಹೋಗಿರೋ ತಪ್ಪಿಗೆ ಅಲ್ಲಿರೋದೆಲ್ಲ ಒಂಚೂರು ನೋಡ್ಕೊಂಡ್ಬಿಟ್ಟು ಬಂದ್ವಿ. ಬಟ್ ಯಾವುದು ತಗೊಂಡ್ಲೂ ಇಲ್ಲ, ಅಷ್ಟು ಯಾವುದು ಇಷ್ಟನೂ ಆಗಿಲ್ಲ. ಯೂಟ್ಯೂಬಲ್ಲಿ ತೋರ್ಸೋದು ತೋರಿಸ್ತಾರೆ, ಅದು ಏನಕ್ಕೆ ಹಿಂಗೆ ಮೋಸ ಥರ ಮಾಡ್ತಾರೋ ನನಗಂತೂ ಗೊತ್ತಿಲ್ಲ. ಹೋಗಿದ್ದಕ್ಕೆ ನಮ್ಮದಂತೂ ಏನೂ ವರ್ತಿಲ್ಲ ಅಂತ ಅನ್ನಿಸ್ತು. ಇಲ್ಲೆಲ್ಲ ನೋಡಿಕೊಂಡು ನಾವು ಕೂಡ ಹೊರಟ್ವಿ ಮನೆಗೆ ಹೋಗೋಣ ಅಂತ ಹೇಳ್ಬಿಟ್ಟು. ಆರು ಆರೂವರೆ ಆಗಿತ್ತು ಆಲ್ಮೋಸ್ಟ್ ನಾವಲ್ಲೆಲ್ಲ ಬಿಡುವಾಗ ಅಷ್ಟರಲ್ಲೇ. ನೀವಿಲ್ಲೇನು ನೋಡ್ತಾ ಇದ್ದೀರಾ T V S showroom. T V S ಎಲ್ಲ ಇಲ್ಲೇ ಎಲ್ಲ ಮ್ಯಾನುಫ್ಯಾಕ್ಚರ್ ಆಗಿ ಎಲ್ಲ ಕಡೆಗೂ ಡಿಸ್ಟ್ರಿಬ್ಯೂಟ್ ಆಗೋದು ಕೂಡ ಇಲ್ಲಿಂದನೇ. ಇದು ಸುಮಾರು ಇಪ್ಪತ್ತು ಎಕರೆ ಏನೋ ಇದೆ ಅಂತ ಏನೋ ಗೊತ್ತಾಯಿತು. ಅದು ಕೇಳಿ ನನಗೆ ಶಾಕ್ ಆಗೋಯ್ತು ಒಂದು ಸೆಕೆಂಡು. ಸೊ ಎಸ್ ಫ್ರೆಂಡ್ಸ್, ಹೋಗಿದ್ದು ಕೆಲಸ ಅಂತೂ ಆಗಿಲ್ಲ, ಒಂದಾಯಿತು ಬಟ್ ಇನ್ನೊಂದು ಆಗಲಿಲ್ಲ. ಇದಾಗಿತ್ತು ಇವತ್ತಿನ ಒಂದು ವೀಡಿಯೋ. ತಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋನ ನೋಡಿ ಅಂತ ಕೇಳ್ಕೊತೀನಿ. Thank you so much for watching. Bye.